ಪ್ರಶಸ್ತಿ ಎಂಬ
ಅಲ್ಲಪ್ಪ, ನೀವು ಮುಂದೆ ಏನ್ ಸಿಗಲ್ಲ,
ಎಲ್ಲ ರಂಗಪ್ಪ ಮಾಸ್ತರ್ ಅವರು ಎಲ್ಲ ಎಲ್ಲ ಕಲಾವಿದರು ಕೂಡಿ ಪರಮ ಪೂಜ್ಯರಿಗೆ ಸನ್ಮಾನಿಸಬೇಕಂತ ಕೇಳಿಕೊಳ್ತೇವೆ. ಎಲ್ಲ ಶರಣರು
ಮುಂದಾಕ್ರಿ ಚೇರ್.
ಜೈ ಮಂಗಲಂ ಜೈ ನಮ ಪಾರ್ವತಿ ಪತಿ ಹರ ಹರ ಮಹಾದೇವ್. ಜಗದ್ಗುರು Abbasali Thatha Maharaj ಕೋ, ಡಾಕ್ಟರ್ ಗಫೂರ್ ತಾತ್ ಮಹಾರಾಜ್ ಕೋ, ಜಗದ್ಗುರು ಡಾಕ್ಟರ್ ಗಫೂರ್ ತಾತ್ ಮಹಾರಾಜ್ ಕೋ, ಸಕಲ ಸಾಧು ಸಂತ್ ಮಹಾರಾಜ್ ಕೋ ಜೈ ಜೈ ಮಂಗಲಂ ಜೈ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ್.
महाराज की, जगद्गुरु गफूर तात महाराज की, जगद्गुरु Abbasali Thatha Maharaj की जय. मंगलम जय नमः पार्वती पदे शिव हर हर महादेव.
ಎಲ್ಲ ಪೂಜ್ಯರು ಪರಮ ಪೂಜ್ಯ ಡಾಕ್ಟರ್ ಗಫೂರ್ ಗೌರವಿಸೋದಕ್ಕಾಗಿ ಎಲ್ಲ ಮಠದ ಪೂಜ್ಯರಿಗೂ ಮತ್ತು ನಮ್ಮ ಮಠದ ಪೀಠಾಧಿಪತಿಯಾಗಿರ್ತಕ್ಕಂಥ ಬಸವರಾಜ ತಾತ್ನವರಿಗೂ ಸನ್ಮಾನ ಬಹಳ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಯಾಕಂದ್ರೆ ಅವರಿಗೆ ಉನ್ನತವಾದ ಒಂದು ಜಗತ್ತಿನೊಳಗೆ ಶ್ರೇಷ್ಠವಾಗಿರ್ತಕ್ಕಂಥ ಶಬ್ದ ಯಾವ್ದಪ್ಪ ಅಂದ್ರೆ ಜಗದ್ಗುರು. ಜಗದ್ಗುರು ಅಂತಕ್ಕಂಥದ್ದು.
ಮಲಯಾಣ ಮಲಯಾಣ ಈ ಕಡೆ ನೋಡು, ಈ ಕಡೆ ನೋಡು, ಮಲಯಾಣ ಈ ಕಡೆ ನೋಡು.